ಈ ದಿನ ನಮ್ಮ ಅರ್ಚಕ ಸಂಘದಿಂದ ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ಕೆ ಹೊನ್ನಲಗೆರೆ ಅರ್ಚಕ ಕುಟುಂಬಕ್ಕೆ ತೊಂದರೆ ಆಯ್ತಾ ಇದೆ. ಯಾಕೆಂದ್ರೆ ಅವರು ಅಲ್ಲಿ ಸರ್ಕಾರದಿಂದ ಸರ್ವೆ ನಂಬರ್ ನೂರ ನಾಲ್ಕರಲ್ಲಿ ನಾಲ್ಕು ಎಕರೆ ಏಳು ಕುಂಟೆ ಜಮೀನು ಕೊಟ್ಟಿದ್ರು. ಅದರಲ್ಲಿ ಈಗ ಒಂದು ಎಕರೆ ಒಂದು ಎಕರೆ ಪ್ರಕಾಶ ಅರ್ಚಕರು ಒಂದು ಎಕರೆ ಮತ್ತು ರುದ್ರಮ್ಮ ಅನ್ನೋರು ಒಂದು ಎಕರೆ, ಇನ್ನು ಎರಡು ಎಕರೆಯ ಸರ್ಕಾರಿ ಜಾಗಕ್ಕೆ ಇದು ಸಾಲ ಕಟ್ಟಡ ಮಾಡ್ತೀವಿ, ನಿಮಗೆ ಪರಿಹಾರ ಕೊಡ್ತೀವಿ ಅಂದ್ಬಿಟ್ಟು ಅವರು ಜಾಗವನ್ನು ಅಕ್ರಮವಾಗಿ ಮಾಡ್ಕೊಂಡು ಇಲ್ಲಿವರೆಗೆ ಪರಿಹಾರನೂ ಕೊಡ್ಲಿಲ್ಲ. ಈಗ ಜಾಗನಾರ ತೆರವು ಮಾಡಿಕೊಡಿ ಅಂತ ಕೇಳಿದಾಗ ಈಗ ಏನು ಅಂದ್ರೆ ಊರ್ನವರೆಲ್ಲ ಒಗ್ಗಟ್ಟಾಗಿ ಅರ್ಚಕ ಕುಟುಂಬದ ಮೇಲೆ ಹಲ್ಲೆ ನಡೆಸಕ್ಕೆ ಶುರು ಮಾಡಿದ್ದಾರೆ. ಆ ಉದ್ದೇಶಕ್ಕಾಗಿ ನಾವು ಇಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ಈ ಅರ್ಚಕ ಕುಟುಂಬ ಅನ್ನೋದು ಪ್ರತಿ ಗ್ರಾಮದಲ್ಲಿ ಒಂದು ಕುಟುಂಬ ಎರಡು ಕುಟುಂಬ ಇರೋದು. ಆದ್ರೆ ಇಡೀ ಊರೇ ಬಂದು ಆ ಅರ್ಚಕ ಕುಟುಂಬಕ್ಕೆ ತೊಂದರೆ ಕೊಟ್ರೆ ಅವ್ರು ಎಲ್ಲಿ ಹೋಗ್ಬೇಕು? ಮೊನ್ನೆ ಅರ್ಚಕರ ಕುಟುಂಬ ಹೋಗಿ ಕೇಳಿದಾಗ, ಸರ್ವೆಗೆ ಹಾಕಿದಾಗ, ಸರ್ವೇರ್ ಬಂದಾಗ ಊರ್ನವರೆಲ್ಲ ಸೇರಿ ಸ್ಕೂಲ್ ಮಾಸ್ಟರ್ ಎತ್ಕಟ್ಟಿ ಆ ಸ್ಕೂಲ್ ಮಕ್ಕಳಿಂದ ಧಿಕ್ಕಾರ ಕೂಗ್ಸಿ ಮತ್ತು ಕಲ್ಲು ಆ ಹೋಟ್ಲು ನಡೆಸ್ತಾ ಇದ್ರು ಅರ್ಚಕರು, ಆ ಹೋಟ್ಲಿಗೆ ಕಲ್ಲು ಹೊಡಿಸಿ ಒಳಗಡೆ ಬೀಗ ಹಾಕೊಂಡು ಸೇರ್ಕೊಂಡವ್ರೆ, ಚಿಲ್ಕ ಹಾಕೊಂಡು ಅರ್ಚಕ ಕುಟುಂಬ. ಬೈ ಚಾನ್ಸ್ ಇಡೀ ಊರ್ ಜನ ಎಲ್ಲ ಬಂದು ಆ ಬಿಲ್ಡಿಂಗ್ ಸುತ್ತ ಸೇರ್ಕೊಂಡು ಏನಾಗದೆ ಈಗ ಗಲಾಟೆ ಶುರುವಾಗದೆ, ಅವಾಚ್ಯ ವಸ್ತುಗಳಿಂದ ಅವರ ಬೈಯೋದು ಮತ್ತು ನಿಮ್ಮ ಇದ್ ಮಾಡ್ತೀವಿ, ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ ಅಂದ್ಬಿಟ್ಟು ಅರ್ಚಕರ ಕುಟುಂಬಕ್ಕೆ ತೊಂದರೆ ಕೊಟ್ಟಿದ್ದಾರೆ. ಆಗ ಏನಾಗದೆ ಅಂದ್ರೆ ಅದು ಒಳಗೆ ಅವರು ಗಾಬರಿಯಿಂದ ಪೊಲೀಸ್ನವ್ರಿಗೆ ಫೋನ್ ಮಾಡಿ ಬಂದು ಅಲ್ಲಿ ಎಲ್ಲರನ್ನೇ ತೆರವುಗೊಳಿಸಿದ್ದಾರೆ. ಈಗ ಆ ಉದ್ದೇಶಕ್ಕಾಗಿ ನಾವು ಕೇಳೋದೇನು ಅಂದ್ರೆ, ಅರ್ಚಕರ ಕುಟುಂಬಕ್ಕೆ ಈ ಏನು ಸರ್ವೆ ನಂಬರ್ ನೂರ್ ನಾಲ್ಕರಲ್ಲಿ ಸರ್ಕಾರ ಎಂಬತ್ತರಲ್ಲೇ ಖಾತೆ ಮಾಡಿಕೊಟ್ಟೈತೆ ನಾಲ್ಕು ಎಕರೆಯ, ಅದನ್ನ ಎ ಸಿ ಅವರವರೇ, ಡಿ ತಹಸೀಲ್ದಾರ್ ಅವರೇ, ಡಿ ಸಿ ಅವರವರೇ ಅವ್ರನ್ನ ಕಾನೂನು ಪ್ರಕಾರವಾಗಿ ಹೋರಾಟ ಮಾಡ್ಲಿ. ನಾವು ಅರ್ಚಕರಿಗೆ ಸೇರ್ಬೇಕಾದ್ರೆ ಅರ್ಚಕರಿಗೆ ಸೇರ್ಲಿ, ಇಲ್ಲ ಊರಿಗೆ ಸೇರ್ಬೇಕಾದ್ರೆ ಊರಿಗೆ ಸೇರ್ಲಿ. ಈ ಕುಟುಂಬಕ್ಕೆ ತೊಂದರೆ ಕೊಡಬೇಡಿ. ತೊಂದರೆ ಕೊಟ್ಟು ಅವ್ರು ಅಕಸ್ಮಾತ್ ಹೆಚ್ಚು ಕಡಿಮೆ ಮಾಡಿದ್ರೆ ಆ ಕುಟುಂಬಕ್ಕೆ ಜೀವನಾಂಶದ ಏನಾದರೂ ತೊಂದರೆ ಆದ್ರೆ ಊರಿಗೂ ಕೆಟ್ಟ ಹೆಸರು ಬರ್ತದೆ ಮತ್ತು ಅರ್ಚಕರ ಕುಟುಂಬಕ್ಕೂ ತೊಂದರೆ ಆಗ್ತದೆ ಅನ್ನೋದು ಕೇಳ್ಕೊಂಡು ನಾನು ಈ ಪ್ರೆಸ್ ಮೀಟ್ ಮಾಡಕ್ ಬಂದಿದ್ದೆ ಸರ್. ಒಂದು ನೀವೆಲ್ಲ ಸೇರ್ಕೊಂಡು ಅರ್ಚಕರ ಕುಟುಂಬಕ್ಕೆ ಸಹಾಯ ಮಾಡಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ಪತ್ರಿಕಾ ರಂಗದವರು ಅಂತ ಕೇಳ್ಕೊತೀನಿ ಸರ್.
ಸರ್, ಈಗ ಶಾಲಾ ಆಡಳಿತ ಮಂಡಳಿಗೆ ಆ ಜಾಗನ ಇದು ಮಾಡವ್ರೆ ಅಂತಲ ನೀವು?
ಹೌದು ಸರ್,
ಯಾವುದು ಸ ಸ
ಸರ್, ಅದು ಅಕ್ರಮವಾಗಿ ಅಕ್ರಮವಾಗಿ ಕಟ್ಟಡ ಮಾಡ್ಕೊಬಿಟ್ರೆ ಸರ್ ಅದು.
ಅದು ಸರ್ಕಾರಿ ಶಾ ಅಲ್ಲ ಅಲ್ಲ ಅದು ಇವರೇ ಇವರೇ ಒಂದು ನಿಮಿಷ ಇರಿ.
ಏನಂತ ಇವ್ರನ್ನ ಮನವೊಲಿಸಿ ಸರ್ ಅವ್ರಿಗೆ ಕಾನೂನು
ಸರ್ಕಾರಿ ಶಾಲೆನಾ ಇಲ್ಲ ಇದ್ರ ಶಾಲೆನಾ?
ಸರ್ಕಾರಿ ಸರ್.
ಸರ್ಕಾರಿ ಶಾಲೆ,
ಮತ್ತು ಸರ್ಕಾರಿ ಶಾಲೆಗೆ ಊರಿನವ್ರು ಮಾಡ್ಕೊತಾರೆ ಅಂದರೆ ಅದು ಸರ್ಕಾರದ್ದು ಆಸ್ತಿ ಮಾಡ್ಕೊಂಡವ್ರಲ್ವಾ ನೀವು?
ಸರ್
ಆಯಿತು, ನಾಲ್ಕು ಎಕರೆ ಏಳು ಗುಂಟೆ ಎಂಬತ್ತರಲ್ಲಿ ಖಾತೆ ಆಗೈತೆ ಅಂದಮೇಲೆ
ಸರ್ಕಾರದ ಆಸ್ತಿ ಅದು.
ಹಾಂ
ಯಾಕೆ ವಶಕ್ಕೆ ತಗೊಂಡಿರಲಿಲ್ಲ ಈ ಮೂವತ್ತು ವರ್ಷದಿಂದ, ನಲ್ವತ್ತು ವರ್ಷದಿಂದ?
ಸರ್, ಏನ್ ಗೊತ್ತಾ ಗೊತ್ತು ಸರ್ ನೀವು ಹೇಳೋದು. ಈಗ ಅರ್ಚಕರು ಒಬ್ರು ಇರ್ತಾರೆ ಅಲ್ಲ ಸರ್, ಇದ್ದಾಗ ಸರ್ ಊರ್ನವರೆಲ್ಲ ಒಗ್ಗಟ್ಟಾಗಿ ಬಂದು ಎದುರಿಸಿ ಬದರಿಸಿ ನಿಮ್ಗೆ ಏನೋ ಪರಿಹಾರ ಕೊಡಿಸ್ತೀನಿ ಅಂತ ಒಂದು ಸಮಾಧಾನ ಮಾಡಿ.
ಸರಿ ಸರಿ ಸರ್, ನೀವು ಹೇಳೋದು ಎಲ್ಲನೂ ಒಪ್ಕೋತೀನಿ ನಾನು.
Okay sir.
Shivalingappa ಅವರೇ, ಅಲ್ಲ ಅರುಣ್ ಕುಮಾರ್ ಅವರೇ, ನಲವತ್ತು ವರ್ಷ ಆಗಿದೆ ಖಾತೆಯಾಗಿ.
ಹೇಳಿ ಸರ್. ಹೌದೌದು ಸರ್.
ನಲವತ್ತು ವರ್ಷದಿಂದ ಅವರು ವರ್ಷಕ್ಕೆ ಕಾನೂನುಬದ್ಧವಾಗಾದರೂ ತಗೋಬೋದಾಗಿತ್ತಲ್ವಾ?
ಹೌದು ಸರ್.
ಹೈಕೋರ್ಟ್ ಹೈಕೋರ್ಟ್ವರೆಗೂ ಇತ್ತು ಅವಕಾಶ.
ಹ್ಞೂ ಹೌದು ಸರ್. ಹೌದು.
ಹೈಕೋರ್ಟ್ವರೆಗಾರು ಅವ್ರು ಹೋಗಿ ನಾಲ್ಕು ಎಕರೆ ಏಳು ಗುಂಟೆ ಅಂದರೆ ಕಡಿಮೆ ಜಮೀನಲ್ಲ.
ಹ್ಞೂ ಹೌದು.
ಈಗ ಅದರಲ್ಲಿ ಎರಡು ಗುಂಟೆ ಎರಡು ಎಕರೆನ ಮಾತ್ರ ಅವ್ರು ವಶಕ್ಕೆ ತಗೋಬೇಕಾಗಿತ್ತು.
ವರ್ಷದಲ್ಲಿ ಅವ್ರೆ ಸರ್, ಹತ್ತು ದಾರಿ ಬಿಟ್ಕೊಡ್ತಾ ಇಲ್ಲ ಸರ್, ಕಾಂಪೌಂಡ್ ಹಾಕೋಬಿಟ್ರು ಸರ್.
ಸರಿ, ಅದಕ್ಕೆ ನೀವು ಕಾನೂನುಬದ್ಧವಾಗಿ ನಿಮಗೆ ಇದಾಗಿದ್ದಿದ್ರದು ನೀವು
ಹ್ಞೂ ಹ್ಞೂ
ಕೇಸ್ ನಡೀತಾ ಇದೆ, ಕೇಸ್ ನಡೀತಾ ಇದೆ
ಹೋರಾಟ ಮಾಡ್ಬೋದಾಗಿತ್ತು. ನೀವು ಇಷ್ಟು ದಿವಸ ಬಿಟ್ಬಿಟ್ಟು ಈಗ ಅವರು ಶಾ ಸರ್ಕಾರ ಈಗ ಯಾವ್ದಾದ್ರು ಖಾಸಗಿ ಶಾಲೆಗೆ ತಗೊಂಡಿದ್ದಿದ್ರೆ ನಿಮ್ಮ ಇದು ಸರಿ.
ಹೌದು.
ಸರ್ಕಾರಿ ಶಾಲೆ ಅಂದರೆ ಊರವ್ರು ಏನಂತಾರೆ, ನಮ್ಮ ಸ್ಕೂಲಿಗೆ ಬೇಡವಾ ಅಂತ ಹೇಳ್ತಾರೆ. ಈಗ ಏನು ಮಾಡ್ತೀರಿ ನೀವು?
ಹ್ಞೂ ಅಲ್ಲ, ಗೊತ್ತಾಯ್ತು ಸರ್ ನೀವು ಹೇಳುದು.
ಈಗ ಕಾನೂನುಬದ್ಧವಾಗಿ ಹೋರಾಟ ಮಾಡಬೇಕು.
ಏನು ಅಂದ್ರೆ ಸರ್, ಆಗ ಅವರು ಮಗು ಚಿಕ್ಕವು ಸರ್, ಈಗ ಅವ್ರ ಮಗ ಒಂದ್ ಸ್ವಲ್ಪ ಇದಾಗವನೆ ಸರ್. ಆಗೇನು ಅಂದ್ರೆ ಸರ್, ಎದುರಿಸೋದು ಬದರ್ಸೋದು ನೋಡಿದಿರಲ್ಲ ಸರ್, ಒಂದು ಕುಟುಂಬಕ್ಕೆ ಇಡೀ ಊರೇ ಬಂದಾಗ ಏನಾಯ್ತದೆ ಹೇಳಿ, ನಿಮ್ಗೇನೋ ಪರಿಹಾರ ಕೊಡ್ತೀವಿ, ಸಮಾಧಾನ ಮಾಡಿ ಒಂದು ಬಿಲ್ಡಿಂಗ್ ಕಟ್ಟೋದು, ಅನ್ ಅನಂತರ ಒಂದೊಂದಾಗಿ ಒಂದೊಂದಾಗಿ ಹಿಂಗೆ ಎಲ್ಲ ಕಟ್ಕೊ ಬರ್ತಾವ್ರೆ ಸರ್. ಈಗ ಅಂಗನವಾಡಿ ಕಾಂಪೌಂಡು ಈಗ ಅವ್ರ ಗದ್ದೆಗೆ ಹೋಗ್ದಂಗೂ ದಾರಿ ಇದು ಮಾಡ್ಬಿಟ್ಟವ್ರೆ ಸರ್.
ಅಲ್ಲ, ಅದಕ್ಕೆ ಬೇಕಾದ್ರೆ ನೀವು ಕೋರ್ಟ್ ಮೋರೆನೇ ಹೋಗ್ಬೇಕು.
ಸರ್. ಅದು ಈ ಈ ವಿಚಾರವಾಗಿ ಅದು ಕೋರ್ಟಲ್ಲಿ ಕೇಸು ಸಹ ನಡೀತಾ ಇದೆ ಸರ್. ಈಗ ಅಕ್ರಮ ಕಟ್ಟಡ ಮಾಡ್ಕೊಂಡಿದ್ದಾರೆ ಅಂತೇಳಿ ಅದೊಂದು ಕೇಸು ಸುಧಾ ನಡೀತಾ ಇದೆ ಸರ್. ಅದೇನು ಮಾಡ್ತಾವ್ರೆ ಅಂದರೆ ಕೆಲವರು ಊರಿನಲ್ಲಿ ಪ್ರಚೋದನೆ ಕೊಡುವಂಥವ್ರು ಒಂದು ಐದಾರು ಜನ ಮಾಡೋದು, ಏ ಗ್ರಾಮಕ್ಕೆ ಹಾಕ್ಸೋರ ಬೇಕು, ಶಾಲೆಗೆ ಹೋಗ್ಸೋರ ಬೇಕು ಅಂತ ಅವ್ರಿಗೆ ಜನಗಳಿಗೆ ತಪ್ಪು ಭಾವನೆ ಕೊಡೋದು, ಒಂದು ಗುಂಪು ಕಟ್ಕೊಂಡು ಈ ರೀತಿ ಮಾಡ್ತಾರೆ. ಈಗ ಯಾರೋ ನಮ್ಮ ನಾಲ್ಕು ಕುಳ ಮೂರು ಕುಳ ಇರೋರಿಗೆ ಬಲ ಇರೋದಿಲ್ಲ. ಅವಾಗ ಬಹುಸಂಖ್ಯಾತರು ಅಲ್ಪಸಂಖ್ಯಾತರಿಗೆ ತೊಂದರೆ ಕೊಟ್ಟರೆ ಹೆಂಗೆ ಸರ್? ಅದನ್ನ ಇದನ್ನ ಕಾನೂನು ಪ್ರಕಾರವಾಗಿ ಇವರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ತಹಸೀಲ್ದಾರ್ಗೆ, ಜಿಲ್ಲಾಧಿಕಾರಿಗಳಿಗೆ, ಅರ್ಚಕರು ಅವ್ರು ಮನವಿ ಮಾಡಿದ್ರು, ಆಗ್ತಾ ಇರೋ ನೋವುಗಳನ್ನ ಹೇಳ್ಕೊಂಡವ್ರೆ. ಆದ್ರೂ ಸುಧಾ ತಾಲೂಕಾಡಳಿತ, ಜಿಲ್ಲಾಡಳಿತ ಇವ್ರಿಗೆ ನ್ಯಾಯ ಒದಗಿಸ್ಕೊಡ್ತಾ ಇಲ್ಲ. ಅದರಲ್ಲಿ ಇವ್ರು ವಿಫಲರಾಗ್ತಾ ಇದ್ದಾರೆ ಸರ್. ತಹಸೀಲ್ದಾರ್ ಏನ್ ಮಾಡಬೇಕು? ಹಿಂಗೆ ಆಗ್ತಾ ಇರುವಾಗ ಹೋಗಿ ಗ್ರಾಮದಲ್ಲಿ ಶಾಂತಿ ಸಭೆ ಕರಿಬೇಕು. ಶಾಂತಿ ಸಭೆ ಕರೆದು ಅಲ್ಲಿ ಆಗ್ತಾ ಇರೋ ಅನ್ಯಾಯನ ಖಂಡನೆ ಮಾಡಿ ಜನಗಳಿಗೆ ತಿಳುವಳಿಕೆ ಹೇಳ್ಬೇಕು. ಅದನ್ನ ಇಲ್ಲ ಸರ್ಕಾರಕ್ಕೆ ಶಾಲೆಗೆ ಬೇಕು ಅಂತಂತಂದ್ರೆ ನೂರಾರು ರೂಟ್ಗಳಿದೆ, ಅದನ್ನ ಅಕ್ವೈರ್ ಮಾಡ್ಕೊಂಡು ಅದಕ್ಕೆ ಏನು ಕಿಮ್ಮತ್ ಬರ್ತದೆ, ಅದು ಹಣ ಬರ್ತದೆ, ಅದನ್ನ ಆ ಮಾಲೀಕರಿಗೆ ಕೊಟ್ಟು ಅದನ್ನ ತಗೋಬೋದಲ್ವ ಸರ್? ಇದನ್ನ ಮಾಲೀಕರಿಗೆ ಹತ್ರ ಅವರು ಕಾನೂನುಬದ್ಧವಾಗಿ ಮಾಡ್ಕೊಂಡಿದ್ದಾರೆ. ಹಿಂದೆ ಅವರು ಮಾಡಬೇಕಾದ್ರೆ ಅವರು ಅದಕ್ಕೆ ಹಣ ಕಟ್ಬಿಟ್ಟು ಸರ್ಕಾರಕ್ಕೆ ಏನು ಅದನ್ನ ಫೀಸ್ ಹಾಕಿರ್ತಾರೆ, ಅದು ಹಣ ಕಟ್ಬಿಟ್ಟು ಅದಕ್ಕೆ ಅವ್ರ ಖಾತೆಯಾಗಿದೆ. ಕಾನೂನುಬದ್ಧವಾಗಿ ಅವ್ರ ಹೆಸರು ಆರ್ ಡಿ ಸಿ ಇದೆ, ಖಾತೆ ಇದೆ, ಅವ್ರು ಅನುಭವ ಮಾಡ್ತಾ ಇದ್ದಾರೆ. ಈಗ ರಾತ್ರೋರಾತ್ರಿ ಕಾಂಪೌಂಡ್ ಹಾಕೋಬಿಟ್ಟು ಅವ್ರ ಜಮೀನು ಒಳಗೆ ಹೋಗೋಕ್ಕೂ ಸುಧಾ ಬಿಡ್ತಾ ಇಲ್ಲ ಸೊ. ಅವ್ರ ಜೀವನ ಮಾಡೋಕ್ಕೆ ಒಂದು ಹೋಟ್ಲು ಮಡಿಕೊಂಡವ್ರೆ. ಆ ಹೋಟ್ಲಿಗೂ ಸುಧಾ ಮೊನ್ನೆ ಹೋಗಿ ಮ ಕಲ್ಲು ಹೊಡೆದು ಆ ಕಲ್ಲು ಹೊಡೆದು ಆ ಹೋಟ್ಲು ಬೀಗ ಹಾಕವ್ರೆ.
ಆ ಹುಡುಗರ ಮಧ್ಯೆ ಇದು ಮಾಡ್ತೀವಿ.
ಈಗ ಸರ್ ಶಿಕ್ಷಕರು ಏನು ಮಾಡೋರು ಸರ್?
ಹೋಟ್ಲು ನಡೆಸ್ತಾರ ಅವರು?
ಸರ್ ಹೋಟ್ಲು
ಅವ್ರು ಹೋಟ್ಲು ನಡೆಸ್ತಾರಾ?
ಒಂದು ಹೋಟ್ಲ್ ಇಟ್ಕೊಂಡು ಸರ್,
ಸರ್
ಸರಿ ಆಯಿತು.
ಏಳು ಹೋಗ್ತಾರೆ, ಒಂದು ಹೋಟ್ಲ್ ಇಟ್ಕೊಂಡವ್ರೆ
ಡಿ ನಾವೇನು ಸುದ್ದಿ ಮಾಡ್ಬೋದು ಅಷ್ಟೇ.
ಯಾವ ಸರ್?
ಡಿ ಸಿ ಅವ್ರಿಗೆ ಒಂದು ಮೆಮೊರಂಡಮ್ ಕೊಡಿ.
ಓಡ್ತವೆ ಸರ್.
ಅಷ್ಟೇ ಆಯ್ತು.
ಇದು ಕಂಪ್ಲೇಂಟ್ ಆಗಿದೆ ಸರ್, ಮೊನ್ನೆ ಏನೋ ಗಲಾಟೆ ಮಾಡಿರೋದು.
ಹಾಂ ಸರ್, ಆಗಿದೆ ಸರ್ ರಿಪೋರ್ಟ್.
ಸರ್ವೆ ಹೋಗಿದ್ದಾರೆ,
ಯಾವ ಸ್ಟೇಷನ್?
ಸರ್.
ಕಂಪ್ಲೇಂಟು ಆಗಿದ್ದಾರೆ. ಸರ್ವೆ ಹೋದವ್ರನ್ನ ವಾಪಸ್ ಕಳಿಸ್ಬಿಟ್ಟಿದ್ದಾರೆ ಸರ್ವೆ ಅಪ್ಡೇಟ್
ಕಂಪ್ಲೇಂಟ್
ಇಲ್ಲಿ ಏನಾಗಿದೆ ಅಂದ್ರೆ ಸರ್, ಊರ್ನೂರು ಇದ್ ಮಾಡಿಲ್ಲ ಸರ್.
ಮಾಡಿ.
ಸ್ಕೂಲ್ ಮುಖ್ಯಸ್ಥರು, ಇದು ಹೆಡ್ ಮಾಸ್ಟ್ರು ಮತ್ತು ಪಿ ಟಿ ಮಾಸ್ಟ್ರು ಇಬ್ರು ಸೇರಿ ಸರ್, ಹುಡುಗರುಗಳಿಗೆಲ್ಲ ಧಿಕ್ಕಾರ ಧಿಕ್ಕಾರ ಅಂತ ಬಾವುಟಗಳು ಕೊಡ್ಸಿ ಅಲ್ಲೋಗಿ ಗಲಾಟೆ ಮಾಡಿಸಿ ಇದ್ ಮಾಡವ್ರೆ ಸರ್.
ಹೆಡ್ ಮಾಸ್ಟ್ರು ಮತ್ತೆ ಪಿ ಟಿ ಮಾಸ್ಟ್ರು ಹುಡುಗರ ಕೈಲಿ ಬಾವುಟ ಇದು ಮಾಡಿ
ಅದಕ್ಕಾಗಿ ಮಾಸ್ಟರ್ ಮೇಲೆ ಕಂಪ್ಲೇಂಟ್ ಆಗದೆ ಸರ್.
ಸರಿ, ಆಯಿತು.
ಹಾಂ, ಆಗೈತೆ ಸರ್.
ಆ ಕ್ಯಾಂಟೀನ್ ಮುಂದ್ಗಡೆ ಹೋಗಿ ಸ್ಟ್ರೈಕ್ ಮಾಡಿ ಹುಡುಗರುಗಳು ಧಿಕ್ಕಾರ ಕೂಗಿದ್ರು.
ಸರ್, ಶಿಕ್ಷಕರು ಸಣ್ಣ ಮಕ್ಕಳನ್ನ ಕರ್ಕೊಂಡು ಪ್ರತಿಭಟನೆ ಮಾಡಿ ನೋಡಿಸ್ಬೋದ ಸರ್?
ಆ ಮಕ್ಕಳುಗಳು ಬಿಟ್ಟಿದ್ದಾರೆ.
ಹಾ, ಇವರೇ ಯಾವ ಶಿಕ್ಷಕರೇ ಆ ಥರ ಹೋದಾಗ ಮುಂದೆ ಅವ್ರೇನು ಮಕ್ಕಳನ್ನ ಯಾವ ಯಾವ ರೀತಿ ಭವಿಷ್ಯ ರೂಪಿಸ್ತಾರೆ ಸರ್ ಅವರೆಲ್ಲ?
ಆಯಿತು, ಈಗ ಅಷ್ಟು ಮಾಡಿ.
ಕೆಲವು ಶಿಕ್ಷಕರು ಸರ್, ಎಲ್ಲ ಹೇಳೋದಿಲ್ಲ, ಕೆಲವು ಶಿಕ್ಷಕರು ಬರೀ ಗ್ರಾಮದಲ್ಲಿ ರಾಜಕೀಯ ಮಾಡ್ಕೊಂಡು ಎತ್ಕಟ್ಕೊಂಡು ಜನಗಳನ್ನ ಬರೀ ಅಶಾಂತಿ ಸೃಷ್ಟಿ ಮಾಡುವಂತ ಕೆಲಸಗಳನ್ನ ಮಾಡ್ತಾರೆ.
ಈಗ ಎರಡು ಎಕರೆ ಏಳು ಗುಂಟೆ ಅವ್ರ ಕುಟುಂಬದ ಸ್ವತಃ ಐತೆ.
ಅದ್ರಲ್ಲಿ ಇವ್ರಿಬ್ರು ಇರ್ಬೋದು ಅಂತ ನಮ್ಗೆ ಅನಿಸ್ತದೆ ಸರ್.
ಏನ್ ಸರ್?
ಎರಡು ಎಕರೆ ಏಳು ಗುಂಟೆ ಆಗ ಅವ್ರ ಅರ್ಚಕರ ಕುಟುಂಬದವರೇ ಮಾಡ್ತಾವ್ರೆ.
ಹಾಂ, ಅವ್ರದ್ದು ಅದೇ ಸರ್, ತೋಟ ಅದೇ ಸರ್, ಭಾಗ ಒಂದೊಂದು ಎಕರೆ ಬಂದದೆ ಸರ್.
ಅದು ಅಣ್ಣ ತಮ್ಮದಿರ್ ಭಾಗ ಸರ್, ಅಣ್ಣ ತಮ್ಮದಿರ್ ಭಾಗ ಆಗಿರುತ್ತೆ, ಭಾಗ ಮಾಡ್ಕೊಂಡು
ಅದರಲ್ಲೂ ಸರ್ ಈಗ ಅಲ್ಲಿ ಒಳಗಡೆ ಹೋಗಕ್ಕೆ ದಾರಿ ಇಲ್ಲ ಸರ್, ಆ ಥರ
ಸರಿ, ಆಯ್ತು. ಸರಿ, ಆಯ್ತು.
ಮೇನ್ ರೋಡಿಗೆ ಗೌರ್ಮೆಂಟ್ ಒಂದು ಇದು ಕಟ್ಟಿದ್ದಾರೆ, ಬಸ್
ಇದಾಗ್ಬಿಡದೆ.
ಹಲೋ, ನಾನು ಇಲ್ಲಿ ಮಂಡ್ಯದಲ್ಲಿ ಮಾತಾಡ್ತೀನಿ.
ಸ್ಟ್ಯಾಂಡ್ ಕಟ್ಟಿದ್ದಾರೆ, ಅದಕ್ಕೆ ಸೇರಿಸಿ ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ. ಒಳಗಡೆ ಇವ್ರು ಓಡಾಡಬೇಕು, ಗ ಜಮೀನ್ಗೆ ಹೋಗ್ಬೇಕು ಅಂದ್ರೆ ಆಗಲ್ಲ. ತೆಂಗಿನ ಮರಗಳಿದೆ ಜಮೀನಲ್ಲಿ ಮಾಡಿದ್ರು.
ಹಾಂ, ಕೊಟ್ಟಿರಿ, ಇಸ್ಕೊತೀನಿ ಆ ಕಡೆ ಬಂದು.
ಆ.
ಸರಿ, ಆಯ್ತು.